ಪ್ರೀತಿ ಪ್ರೇಮ ಪ್ರೇಮ ಪ್ರೀತಿ ಕೆಲ್ಸಕ್ಕೆ ಬರಲ್ಲ.
ವಾರೆ ನೋಟ ನೋಡೈತೆ.
You are under arrest.
ಶಬ್ಬಾಷ್ ಇನ್ಸ್ಪೆಕ್ಟ್ರೇ, ಶಬ್ಬಾಷ್. ಅಂತೂ ಸಾಹಸ ಪಟ್ಟು ನಾನಿದ್ದ ಸ್ಥಳವನ್ನು ಪತ್ತೆ ಹಚ್ಚಿ ಬಿಟ್ಟರಲ್ಲ, ಶಬ್ಬಾಷ್.
ಏ ಮಿಸ್ಟರ್, ನಿನ್ನಿಂದ ಸಭಾಜಿಗೆ ಹೇಳ್ಸೋದಕ್ಕೆ ನಾನು ಬಂದಿಲ್ಲ. ನೋಡು, ಮರ್ಯಾದೆಯಿಂದ ಸೂಟ್ಕೇಸನ್ನು ಕೊಟ್ಬಿಡು.
ಸೂಟ್ ಕೇಸ್ ಸ್ಮಶಾನಕ್ಕೆ ಹೋದ ಹೆಣ ಈ ಗರುಡನ ಬಳಿ ಬಂದ ಹಣ ಅದೆಂದು ವಾಪಸ್ ಬರಲು ಸಾಧ್ಯವಿಲ್ಲ ಇನ್ಸ್ಪೆಕ್ಟರ್.
ಏ ಗೌಡ, ಸಾಧ್ಯವಾದ ಸಾಧಿಸಿ ತೋರಿಸಿದೆ ಈ ಇನ್ಸ್ಪೆಕ್ಟರ್ ಸಮೀಪನ ಮುಖ್ಯ ಕೆಲಸ. ಮುಂದಟ್ಟ ಹೆಜ್ಜೆನು ಎಂದು ಹೇಳಿದರೆ ನನ್ನ ಜನ್ಮಂದಿರೇ ಇಲ್ಲ.
ಜಾಯ್ಮನ ಏ ಅದನ್ನೇ ನಾನು ಹೇಳ್ತಾ ಇರೋದು ಇನ್ಸ್ಪೆಕ್ಟರ್. ನನಗೆ ಬಂದ ಹಣ ಹಿಂದಿರುಗಿಸೋದು ನನ್ನ ಜೀವನದಲ್ಲಿ ಇಲ್ಲ.
ಏ ಗೌಡ, ಏ ಗೌಡ, ಬೆಟ್ಟು ಬಳಕೆ ಕೈಯಲ್ಲಿ ಬಳೆ ತೆಗಿಲ್ಲ ಬೇಡಿದೆ. ನೋಡು, ಮರ್ಯಾದೆಯಿಂದ ಹಣ ತುಂಬಿದ ಸೂಟ್ ಕೇಸನ್ನು ಕೊಟ್ಬಿಡು.
ಮರ್ಯಾದೆ ನೋಡಿ ಇನ್ಸ್ಪೆಕ್ಟರ್, ಮರ್ಯಾದೆ ಎಂಬ ಮೂರು ಅಕ್ಷರವನ್ನು ಮರೆತು ಮೋಸ ಎಂಬ ಎರಡು ಅಕ್ಷರವನ್ನು ಮೈಗೆ ಅಂಟಿಸಿಕೊಂಡಿರ್ಬೇಕು. ಮನುಷ್ಯತ್ವ ಇಲ್ಲದ ಈ ಮರುಭೂಮಿಯಲ್ಲಿ ಮಹಾರಾಜನಂತೆ ಮೆರೆಯುತ್ತಿದ್ದಾನೆ ಈ ಮರ್ಡರ್ ಗರುಡ. ಬಂದ ದಾರಿಗೆ ಸುಂಕವಿಲ್ಲವೆಂದು ಸುಮ್ಮನೆ ಹೊರಟು ಹೋದರೆ ನಿನಗೆ ಒಳ್ಳೆಯದು.
ಏ ಗೌಡ, ಮರಳ ಮನೆಯಕ್ಕೆ ನಾನೇನು ಮೂಡನಲ್ಲ. ಈ ಸಂದೀಪನ ಹೆಸರು ಕೇಳಿದ್ರೆ ಇಡೀ ರೋಡೆ ಗಡಗಡನೆ ನಡುಗುತ್ತಾರೆ. ಅಂತರದಲ್ಲಿ ನನ್ನ ಎದುರಿಸಿ ಎಂದು ನಿನ್ನ ಗುಂಡಿ ತುಳಿದು ಕಡ ಖಂಡಿತ.
ಗೊಂಡಿಯೇ ನೋಡಿ ಇನ್ಸ್ಪೆಕ್ಟರ್, ಗುಂಡೆ ತಡೆದ ಬಂದಾಗ ಅಷ್ಟು ಕೊಟ್ಟು ಜೋಡೆತ್ತು ಬಂಡೆ ಓಡಿ ನೋಡ್ಲಿಕ್ಕೆ ಹೋಗಿದ್ದಾರೆ. ಜೋಗತ್ಕೊಂಡೆ ಸುಮ್ಮನೆ ನನ್ನ ತಲವಾರಿಗೆ ಆವತ್ತೇ ಆಗ್ಬೇಡ. ಇದು ನನ್ನ ಅನುಭವದ ಮಾತು.
ಏ ಗೌಡ, ನಿನ್ನಂತ ಮಂದ ಬುದ್ಧಿ ಮಾನವನಿಂದ ಬುದ್ಧಿ ಅವಸ ವ್ಯಕ್ತಿ ನಾನಲ್ಲ. ನೋಡು, ಬರೀ ಬಾಯಿ ಮಾತನ್ನ ಹೇಳ್ತೇನೆ, ಇಲ್ಲವಾದ್ರೆ ಬ್ಯಾನ್ ಹೇಳ್ಬೇಕಾಗುತ್ತೆ.
ಎಲ್ಲಾದ್ರೆ ಏನ್ ಮಾಡ್ತಾ ಇನ್ಸ್ಪೆಕ್ಟರ್?
ಒತ್ತ ಬುದ್ಧಿ ಹೇಳಿ ನಡು ಬೀದಿ ನಡು ಬೀದಿಯಲ್ಲಿ ಮೇಲೆ ಸಹಿತ ಸ್ಟೇಷನ್ಗೆ ಕರೆದುಕೊಂಡು ಹೋಗು.
ಲೇ ಇನ್ಸ್ಪೆಕ್ಟರ್ ಸಂದೀಪ, ಏನಂತೆ? ಇದುವರೆಗೂ ಈ ಭೂಪತಿ ಗರುಡನ ಮುಂದೆ ಮಾತನಾಡಬೇಕಾದ್ರೆ ಅದೆಷ್ಟು ಜನ ಒತ್ತಡ ಮಾಡಿಕೊಂಡಿದ್ದಾರೆ. ಅಂತದ್ರಲ್ಲಿ ನನ್ನನ್ನೇ ಒತ್ತು ಒತ್ತಿ ಹೇಳಿ ಸ್ಟೇಷನ್ಗೆ ಹೋಯ್ದಂದ್ರೆ ಏನು?
ಏ ಗುಂಡಗೌಡ, ಏ ಗುಂಡಗೌಡ, ಕಾಕಿ ಬಿಚ್ಚಿದ್ರೆ ರೌಡ್ಜೆ ಮಾಡಿದ್ರೆ ನಿಮ್ಮ ಅಪ್ಪ. ಸುಮ್ಮನೆ ನನ್ನ ಪಿಸ್ತೂಲಿಗೆ ಸಾಕು, ಸತ್ತು ಹೋಗ್ಬೇಡ.
ತಗೊಳ್ಳಿ ಇನ್ಸ್ಪೆಕ್ಟರ್, ಕೆಳಗಿಳಿಸು ನಿನ್ನ ಶಾರ್ಟ್ ಪೇಸ್ತಲನ್ನು. ಇನ್ಸ್ಪೆಕ್ಟರ್ ಸಂದೀಪ, ಒಂದೇ ಒಂದು ಹೆಜ್ಜೆ ಮುಂದಿಟ್ಟಿದ್ದೆ ಆದ್ರೆ ನಿನ್ನ ಈ ಪೀಚಿ ತಲೆ ಪೀಸ್ ಬಿಸಿ.
ಚೇ, ಕೊನೆಯ ಕೈ ಕೊಟ್ಟು ಹೋಗ್ಬಿಟ್ಟ ಗುಂಡಗೌಡ. ಪೇಶೆ ಫಾಲೋ ಮೀ.
ಆಹಾ, ಎಷ್ಟೊಂದು ಸುಂದರವಾಗಿದೆ ಈ ಪ್ರಕೃತಿ. ಕುಹು ಕುಹು ಎಂದು ಕೂಗುತ್ತಿರುವ ಕೋಗಿಲೆಗಳ ನಾದ, ಜುಳು ಜುಳು ಹರಿಯುತ್ತಿರುವ ನೀರಿನ ಅಲೆಗಳ ನಾದ, ಇವನ್ನೆಲ್ಲ ನೋಡ್ತಾ ಇದ್ರೆ ನನ್ನ ಮನಸ್ಸಿಗೆ ಏನೋ ಒಂಥರ ಆನಂದವಾಗ್ತಾ ಇದೆ. ಇದನ್ನೆಲ್ಲ ನೋಡುತ್ತಿರುವ ನಾನು ಕನಸಿನ ಲೋಕದಲ್ಲಿ ಕನಸು ಕಾಣುವ ಸುಖ ಇದೆ ಅಂತ ಅನಿಸ್ತಾ ಇದೆ. ಹೌದು, ಇಷ್ಟೊತ್ತಾದ್ರೂ ನನ್ನ ಕನಸಿನ ರಾಜ ಅರ್ಥಾತ್ ರಾಜೇಂದ್ರ ಇನ್ನೂ ಬರ್ಲೇ ಇಲ್ವಲ್ಲ? ಓಹೋ, ನೆನೆಸೋದ್ರೊಳಗೆ ರಾಜೇಂದ್ರ ಬಂದೇ ಬಿಟ್ಟ.
ಏಕೆ ರೂಪ, ಬಂದ ಹೊತ್ತು ಬಹಳ ಆಯ್ತಾ? ಏಕೆ ಈ ಮೌನ? ಏಕೆ ನನ್ನ ಮೇಲೆ ಕೋಪನಾ?
ಹೌದು, ನಿನ್ನ ಮೇಲೆ ಬೆಟ್ಟದಷ್ಟು ಕೋಪ ಇದೆ.
ಅಬ್ಬ, ಈಗಲೇ ಮಾತಾಡಿದಿಲ್ಲ, ಅಷ್ಟೇ ಸಾಕು.
ಛೀ, ಗಂಡಸ್ರೇ ಎಷ್ಟು ಒಂದು ಹೆಣ್ಣಿನ ವೇದನೆಯನ್ನ ಅರಿಯದ ಮೂಡರು.
ರೂಪ, ನೀ ಏನು ಹೇಳು, ಕೋಪದಲ್ಲಿ ಕೂಡ ನಿನ್ನ ಮುಖ ಹುಣ್ಣಿಮೆ ಹುಣ್ಣಿಮೆ ಚಂದ್ರನಂತೆ ಪಳಪಳ ಹೊಳೆಯುತ್ತಿದೆ.
ಛೀ, ಹೋಗ್ರಿ, ನಿಮ್ಗೆ ಬರೀ ತಮಾಷೆನೇ ಮಾತು.
ತಮಾಷೆ ಅಲ್ಲ ರೂಪ, ಇದು ನಿಜ.
ಅದೆಲ್ಲ ಹೋಗ್ಲಿ, ಬರೋದ್ ಯಾಕೆ ಲೇಟು?
ಏನ್ ಮೇಡಮ್, ಮದುವೆಕ್ಕಿಂತ ಮೊದಲೇ ಶ್ರೇಯ ಕ್ಲಾಸ್ ತೆಗೆದುಕೊಂಡಿದ್ರಿ?
ಇದು ಕ್ಲಾಸ್ ಅಲ್ಲ, ಇದು ಪ್ರೀತಿಯ ರೋದನೆ.
ರೂಪ, ನಿಮಗೊಬ್ಬರಿಗೆ ಇರುವುದು ಪ್ರೀತಿ ರಜನೆ, ನನಗೂ ಕೂಡ ಅದೇ. ನೀವೇನು ಹೆಣ್ಣ ಮಕ್ಕಳು ಬಾಯಿ ಬಿಟ್ಟು ಹೇಳಿ ಮನಸ್ಸನ್ನು ಹಗುರ ಮಾಡ್ಕೊಳ್ತೀರಿ, ಆದರೆ ಗಂಡಸರು ಹಾಗಲ್ಲ. ಆಳವಾದ ಪ್ರೀತಿಯಲ್ಲಿ ಇಳಿದು ಆತರ ಭಾರ ಸಹಿಸಕ್ಕಾಗದೆ ಮನದಲ್ಲಿ ಕೊರಿಗೆ ಕೊರಿಗೆ ನೀರಾಗೋದು ನಮ್ಮ ಹೃದಯ.
ರಾಜೇಂದ್ರ ರಾಜೇಂದ್ರ, ನಿಮ್ ನಮ್ ನಮ್ಮಿಬ್ಬರ ಮದ್ವೆ ವಿಷಯ ನಿಮ್ಮ ಮನೆಯಲ್ಲಿ ಅಣ್ಣ ಅತ್ತಿಗೆಗೆ ತಿಳಿಸಿದ್ರ?
ಇನ್ನು ಇಲ್ಲ ರೂಪ.
ನೋಡ್ ರಾಜೇಂದ್ರ, ನಮ್ಮ ಮನೆಯಲ್ಲಿ ನಮ್ಮ ಅಣ್ಣ ನನಗೆ ಗಂಡು ನೋಡ್ತಾ ಇದ್ದಾನೆ. ನೋಡು, ನೀನೇನಾದ್ರೂ ಲೇಟ್ ಮಾಡಿದ್ರೆ ಇನ್ನೊಂದು ವಾರದಲ್ಲಿ ನನ್ನ ಮದುವೆ ಮಾಡ್ಬಿಡ್ತಾನೆ.
ಛೇ, ಹುಚ್ಚಿ, ನಿನ್ನ ಮದುವೆ ಆಗುವ ಭೂಪತಿ ಗಂಡ ಇಲ್ಲಿರುವಾಗ ಅದ್ಯಾವ ಗಂಡ ಬಂದು ನಿನಗೆ ತಾಳಿ ಕಟ್ಟುತ್ತಾನೆ, ನಾನೇ ನೋಡುತ್ತೇನೆ.
ರಾಜೇಂದ್ರ, ಒಟ್ಟಿನಲ್ಲಿ ನನ್ನ ಕೊರಳಿಗೆ ತಾಳಿ ಕಟ್ಟಿ ನಿಮ್ಮ ಮನೆ ತುಂಬಿಸ್ಕೊಳ್ಳಿ, ನಿಮ್ಮ ಸತ್ಯಂದು ಸ್ವೀಕರಿಸಿ.
ಒಂದೇಳೆ ಇದು ಸಾಧ್ಯವಾಗದಿದ್ದರೆ
ಹಸೆ ಮನೆ ಇರ್ಬೇಕಾದ ಈ ರೂಪ ಸ್ಮಶಾನ ಸೇರ್ತಾಳೆ.
ರೂಪ, ಎಟ್ಟಂದು ಹಚ್ಚಿ ಎಟ್ಟಂದು ಹಚ್ಚಿಕೊಂಡಿದೀಯಾ ನನ್ನನ್ನು?
ಹೌದು ರಾಜೇಂದ್ರ, ನಿಮ್ಮನ್ನ ಬಿಟ್ಟು ಒಂದು ಕ್ಷಣನೂ ಬಿಟ್ಟಿರುವ ಶಕ್ತಿ ನನಗಿಲ್ಲ.
ನನಗೂ ಕೂಡ ಅಷ್ಟೇ ರೂಪ. ನಿನ್ನ ಒಂದು ದಿನ ಮುಖ ನೋಡದಿದ್ದರೆ ಅದೇನು ಕಳೆದುಕೊಂಡಂತೆ ಆಗುವುದು. I love you Roopa, I love you.
I love you Rajendra, I love you.
ರೂಪ, ನೀ ಹಾಡುವ ಗೀತೆ ಕೇಳಿದರೆ ಕಮಲದ ಕಮಲ ಕೂಡ ಅರಳಿ ದಪ್ಪ ಮಾಡಿದಾಯ್ತು ನನ್ನ ಹೃದಯ.
ಸಾಕು ನಿಲ್ಲಿಸಿ ನಿಮ್ಮ ಹೊಗಳಿಕೆ ಮಾತು. ಹೊಗಳಿ ಹೊಗಳಿ ಎಲ್ಲಿ ಕವಿಗಳಾಗಿ ಬಿಡ್ತೀರೇನು?
ಆ ರೂಪ, ಈ ನಮ್ಮ ಅಣ್ಣನಿಗೆ ಹೇಳಿ ಒಂದಿನ ನಿನ್ನ ನಿಮ್ಮ ಮನೆಗೆ ಕರೆದುಕೊಂಡು ಬರ್ತೇನೆ. ಅಷ್ಟೇ ಈ ವಿಷಯನು ನಿಮ್ಮ ಅಣ್ಣನಿಗೆ ತಿಳಿಸಿ.
ಹಾ ರಾಜೇಂದ್ರ, ಆದಷ್ಟು ಬೇಗ ಆ ಕೆಲಸ ಮಾಡು. ಬೇಗ ನಿಮ್ಮ ಅಣ್ಣ ಅತ್ತಿಗೆ ನನ್ನ ಮನೆಗೆ ಕರ್ಕೊಂಡ್ ಬಾ.
ಅಷ್ಟು ಮಾಡು ರೂಪ. ರೂಪ, ಈಗ ನಿನ್ನ ಮನೆಗೆ ಹೋಗುಯಾ?
ಹಾ, ನಾನು ನಿನ್ನ ಮನೆಗೆ ಹೋಗ್ತೀನಿ, ಲೇಟ್ ಆಯ್ತು.
ಸರಿ ರೂಪ, ಅಲ್ಲೇ ಮನೆಯವರೆಗೆ ಬಿಟ್ಟು ಹೋಗುತ್ತೇನೆ ಬಾ.
ಬೇಡ ಬೇಡ, ಅಣ್ಣ ನೋಡಿದ್ರೆ ತುಂಬಾ ತೊಂದರೆ ಆಗುತ್ತೆ, ಮನೆವರೆಗೂ ಬೇಡ.
ರೂಪ, ಕ್ರಾಸ್ವರೆಗೆ ಬಿಟ್ಟು ಹೋಗುತ್ತೀನಿ ಬಾ.
ಆಯ್ತು ನಡಿ ರಾಜೇಂದ್ರ.
ನಿನ್ನ ಅಲ್ಲಿ ಮೇನ್ ಕ್ರಾಸ್ ವರೆಗೆ ಬಿಟ್ಟು ಹೋಗುತ್ತೇನೆ.
ಸಾಕಾಗಿ ಹೋತ್ರಿ ಕಾಯಿಪಲ್ಲೆ ವ್ಯಾಪಾರ ಮಾಡಿ ಮಾಡಿ.
ಆ ಇರತ್ತ.
ಬೆಳಕು ನೀ ಏನ್ ಮಾತಾಡಂಗಿಲ್ಲ. ಕುಂತಲ್ಲಿ ಕೂರಂಗಿಲ್ಲ, ನಿಂತಲ್ಲಿ ನಿಲ್ಲಂಗಿಲ್ಲ, ಹೆಂಗೆಂಗೋ ಆಯ್ತೈತಲ್ಲ, ಹೇಳೋಕೆ ಮಾತೇ ಇಲ್ಲ. ಮಾಯ ಮಾಯ, ಪ್ರಾಯ ಬಂದ್ರೆ ಎಲ್ಲವೂ ಮಾಯ. ಮಾಯ ಜುಮ್ ಜುಮ್ ಮಾಯ, ಪ್ರಾಯ ಬಂದ್ರೆ ಎಲ್ಲವೂ ಮಾಯ. ಜುಮ್ ತಾ ತಾ ಜುಮ್ ತಾ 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 ತಾ. ಏನೋ ಮದನ ದಾರ್ಯಾಗ ಯಾದಿ ಮ್ಯಾಲೆ ಶಾದಿ ತೊಡಗೆಲೆ ಮಾಡ್ಯಾರ ಮದುವೆ. ಲವ್ ಆತೋ ಲಪಡಾತೋ ಮೊನ್ನೆ ಅವನ ಮದುವ. ಯಾರ್ಯಾರು ಬರ್ತಾರೋ ಬರ್ರಿ ಮನೆಗೆ.
ಹಂಗ ಐದ್ ನಿಮಿಷಕ್ಕೊಬ್ಬರು ಬರತ್ತಾರ.
ಕೈ ಮುಗಿತೀನಿ ಮದುವೆಗೆ ಬಾರ ಆಟದಿಟ್ಟು ಮರುಗೋದಾತ ಮನದಲ್ಲಿ ನಾ ಸರಿಗಿರದಾಗ ಅವನ ಇರ್ತಾನೆ. ಲವ್ ಆತೋ ಲಪಡಾತೋ ಮೊನ್ನೆ ಅವನ ಮದುವೆ. ಕೈ ಮುಗಿತೀನಿ ಮದುವೆಗೆ ಬಾರ ಆಡತಿಟ್ಟು.
ಏ- ಏನ ಗಿಚ್ಚ ಕುಣಿ ತಾಳಯಪ್ಪ ತತ್ತೈ.
ಇವರಿಬ್ರು ಯಾವ ಸೀಮ್ಯಾನ ವಿಲನ್ ಅಂತಿನ್ನ ನನ್ ಜೊತೆ ಬಂದು ಕುಣಿಯಾಕತ್ತಾವ. ಯಾಕ್ಲೆ ಪಾಪ ಅವ್ರಿಬ್ರನ್ನ ಬೈಯಾಕ ಕುಂದ್ರಿಸಿದ್ರನ?
ಬಾದಾಮಿ ಪೂರಿ ಬಂದೇನೆ ಹಾರಿ, ಬಾದಾಮಿ ಪೂರಿ.
ಹೇಳ ಹುಡುಗ, ಎಲ್ಲಿ ನಿನ್ನ ತಳ ತಳ ಹೊಳಿತಾವ ಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಫೈಲ. ನಿನ್ನ ತಳ ತಳ ಹೊಳಿತಾವ ಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಫೈಲ. ಕಣ್ಣಿಗೆ ಹಾಕಿದ ಗಾಗಲ, ನಿನ್ನ ನೋಡಿ ಆಗಿದೆ ಪಾಗಲ. ಕಣ್ಣಿಗೆ ಹಾಕಿದ ಗಾಗಲ, ನಿನ್ನ ನೋಡಿ ಆಗಿದೆ ಪಾಗಲ. ನಿನ್ನ ತಳ ತಳ, ನಿನ್ನ ತಳ ತಳ, ನಿನ್ನ ತಳ ತಳ ಹೊಳಿತಾವ ಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಫೈಲ.
ಯಾವ ತಾಯಿ ಕುರ್ಸಿಯಾಳ ಈಕಿಗೆ ಎದಿ ಹಾಲ, ನೀನು ಚಿನ್ನ ಉತ್ಯಾವ ಬಾದಾಮಿ ಹುಡುಗಿಗೆಲ್ಲ
ವಾ.
ಏ
ಚಿಕ್ಕಪಟ್ಟಿ ಹುಡುಗರು ನೋಡಿ ಸುರ್ಷಾರ ಬಾಯಾಗಿನ ಜಲ್ಲ. ಮನಸಾತಿ ಕೇಳ ಹುಡುಗಿ ನಿನ್ನ ಮ್ಯಾಲ. ಏ ಹುಡುಗಿ.
ಬಾದಾಮಿ ಪೀಸ ನೀ ಬಾಳ ನೈಸ, ನಾಟಕದ ಹುಡುಗರು ಕೊಡ್ತಾರ ಕೀಸ.
ನಯನ ಕೇಸ.
ನಡುವೂರಾಗ ಕಡದರ ಕಡಿಮೆ ತರತನ ಬಿಡುದಿಲ್ಲ.
ಏ ತಡೆ. ನಿಮ್ ಜೊತೆ ಏನ್ ಮಾಡ್ಬೇಕು ನಾ?
ಡ್ಯಾನ್ಸ್ ಮತ್ತೇನ್ ಮಾಡ್ಬೇಕು ಮಾಡಿ?
ಹುಟ್ಟಿದ ಊರಿಗೆ ಹಾದರ ನನ್ನ ಕಟ್ಟಿ ಬಡಿತಾರ.
ಕಟ್ಟೆ ಬಡಿತ.
ಮುಗೀತು, ಬುಕ್ಕ ಮುಚ್ಚಿಟ್ರು ಅವ್ರು. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರತೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ.